ಯಾವ್ದ ನೀವು?
ಯಾಕ, ನಾ ಯಾರಂತ ಗೊತ್ತಾಗ್ಲಿಲ್ಲ ನಿನಗ?
ಹಾ.
ನಾನು ಮಗ್ಗಲ ಮನೆ ಭಾಗ್ಯ.
ಹಾ. ಓ, ಮಗ್ಗಲ ಮನಿ ಬಾ, ಮಗ್ಗಲ ಮನಿ ಭಾಗ್ಯ. ಅವತ್ತು ಗಂಧ ಬೇಕು ಗಂಧ ಬೇಕು ಅಂತಂದು ಬಾವಿ ತತ್ತಿಲ್ಲ ನೀ.
ಹೌದು, ಅವತ್ತ ಮದುವಿ ಮದುವಿ ಅಂತ ಭಾವ್ಯಾಗ ಬಿದ್ದು ನನ್ನ ಪ್ರಾಣ ಬಿಟ್ಟಕಿ ನಾನ. ಇವತ್ತ ನೀ ನನ್ನ ಮದುವೆ ಆಗ್ತೀನಿ ಅಂದೆಲ್ಲ, ಅದಕ್ಕ ಸ್ಮಶಾನ ಬಿಟ್ಟು ಇಲ್ಲಿಗೆ ಬಂದೀನಿ. ನಡಿ, ನಾನು ನೀನು ಮದುವೆ ಮಾಡಿಕೊಂಡು ಯಾವುದ್ರ ಒಂದು ಹೊಸ ಸ್ಮಶಾನ ಸೇರೋಣ.
ವಾಲ್ವಾನ, ನಾ ಆಲ್ರೆಡಿ ಬೂದಿಗೆ ಬುಕ್ ಆಗೀನಿ, ಮತ್ ನೀ ಯಾರನ್ನ ನೋಡ್ಕೊ ಹೋಗು.
ಏ, ನನ್ನ ಮದುವೆ ಆಗ್ತೀನಿ ಅಂತ ಆಸೆ ತೋರಿಸಿ ಈಗ ನನ್ನ ನಡು ನೀರ್ನಾಗ ಕೈ ಬಿಡ್ತೀಯೇನು? ಹಂಗ ಮಾಡಬೇಡ, ನಿನ್ನ ಮ್ಯಾಲ ನನ್ನ ಪ್ರಾಣನ ಇಟ್ಟೀನಿ.
ನಾ ಇರ್ಬೇಕಲ್ಲ, ನಾ ಪಾನ ಬೇರೆಯವ್ರು ಕೊಟ್ಟಿನಿ ಈಗ.
ಬೇಕಾದ್ರೆ ಕೇಳ, ನನ್ನ ಪ್ರಾಣನ ನಿನಗ್ ಕೊಡ್ತೀನಿ.
ಮೊದಲ ಸತ್ತು ಹೋದಿ, ಮತ್ತ ಪಾನ ಕೊಟ್ಟು ಏನ್ ಮಾಡಕಿದಿ?
ಹಂಗ ಮಾಡಬೇಡ.
ಅಲ್ಲ, ನನಗೊಂದು ಡೌಟ್.
ಏನು?
ನೀ ತತ್ತ ಮಣ್ಣಾಗ ಮಣ್ಣಾಗ ಹೋದ್ರು ಇನ್ನ ಮದುವೆ ಮಾಡ್ಕೋಬೇಕು ತಿಂಡಿ ಹೋಗಿಲ್ಲಲ್ಲ ನಿಂದು.
ನೀ ಏನ್ ನನ್ನ ಕೊಳ್ಳೆಗೆ ತಾಳಿ ಕಟ್ತಿ ನೋಡ, ಆ ತಿಂಡಿ ತಾಳೆ ಕಡಿಮೆ ಆಗುತ್ತೆ ಮಗನ. ಹಂಗ ಮಾಡ್ಬೇಡ, ಇಷ್ಟು ಬೇಡ್ಕೊಳಕತ್ತೀನಿ, ನನ್ನ ಮದುವೆ ಮಾಡ್ಕೊಳ್ಳೋ, ನನ್ನ ಮದುವೆ ಮಾಡ್ಕೋತೀನಿ ಅಂತೇಳಿ ಬ್ರಹ್ಮ ರಾಕ್ಷಸ ದೆವ್ವ ಎಲ್ಲಾನು ಬಂದಿದ್ವು. ಆದ್ರೆ ನಾ ಮಾತ್ರ ನಿನ್ನ ಮದುವೆ ಆಗ್ಬೇಕಂತ ಬಂದೀನಿ.
ಚಲೋ ಆಪದ ಕಳ್ಕೊಂಡಿ ನೋಡಿ. ನನ್ನ ಮದುವೆ ಏನ್ ಕಾಣಕಿದಿ? ತಗೋ, 10 ರೂಪಾಯಿ ತಗೋ, ಕಲಿ ಹೋಗು, ಏನು ಕುರ್ಕುರಿ ತಿನ್ನೋಗು.
ನಾ ಅಲ್ಲ, ನಂಗ್ ನೀನ ಬೇಕು.
ಏ,
ತಂಗಾಳಿಯಲ್ಲಿ ನಾನು ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ. ಓ ಇನಿಯಾ, ಓ ಇನಿಯಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು ಏತಕ್ಕೆ ಹೀಗೆ ಅಲೆಯುತ್ತಲಿರುವೆ, ಯಾರನ್ನು ಹೀಗೆ ಹುಡುಕುತ್ತಲಿರುವೆ? ಕಣ್ಣಲ್ಲಿ ನನ್ನ ಬಿಂಬವಿಲ್ಲವೇನೋ, ಈ ಕಾಣೆಯೇನು ನನ್ನನ್ನು? ಓ ಇನಿಯಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಈ ನಮೂನೆ ಒಂದು ಹುಡುಗಿ ಪ್ರೀತಿಲೇ ಕರ್ಕೊಂಡ್ ಬರ್ತಾಳಂದ್ರ ಪ್ರೀತಿ ಮಾಡಕ್ಕಾಗಂಗಿಲ್ಲ ನಿನಗ?
ಎಲ್ಲಿ ಸಿಗ್ತಾವ ಪ್ರೀತಿ?
ಸಿಗಂಗಿಲ್ಲಲ್ಲ, ಈಗ ಬರೋಬ್ಬರಿ ನಾ ಮಾಡ್ತೀನಲ್ಲ ಮಗನ. ಮದುವೆ ಆಗಂಗಿಲ್ಲ, ಮದುವೆ ಆಗಂಗಿಲ್ಲ.
ಹಲೋ ದೇವ, ನೀ ಹಿಂತದಿ, ನೀ ಹಿಂತದಿ. ಹಲೋ, ಎಕ್ಸ್ಕ್ಯೂಸ್ ಮೀ, ನೀ ಮನಸ್ಯಾರಿಗೆ ಹುಟ್ಟಿ ಇಲ್ಲೇ? ಅದು ವ್ಯಕ್ತಿ ಹಂದಿಗೆ ಹಂದಿಗೆ ಒದ್ದಂಗೆ ಒದಕತ್ತಲ್ಲ, ತುಂಬ ಕೂತಿಲ್ಲ ಹಿಂಗ.
ಗಂಡಸರು ವೀಕ್ನೆಸ್ ಲೇವು.
ಏನ್?
ಪೊಲೀಸರು ಹೊಡೆ ಹೊತ್ನ್ಯಾಗ ಮೈ ಬಿಗಿ ಹಿಡಿಬೇಕು, ಹೆಂಗಸರು ಹೊಡೆ ಹೊತ್ನ್ಯಾಗ ಮೈ ಸಡ್ಲ ಬಿಡ್ಬೇಕು.
ಹಾ. ಅಯ್ಯೋ.
ಎದಕ್ಕದು ಯವ್ವ ಬೆಕ್ಕ ಬೇದಿಗೆ ಬಂದಂಗೆ ಬದರ್ತೈತಲ್ಲ, ಏನ್ ಸಮಸ್ಯೆ ಏನು?
ನನ್ನ ಮದುವೆ ಆಗ್ತೀನಿ ಅಂತೇಳಿ ಸ್ಮಶಾನದಾಗ ಮಕ್ಕೊಂಡಿದ್ದೀನಿ ಇಲ್ಲಿವರೆಗೂ ಕರೆಸಿ ಈಗ ಮದುವೆ ಆಗಕ್ ಹೊಲ್ಲೆ ಅನ್ನಕ್ ಹತ್ತಾರ.
ಯಾರವ ಮದುವೆ ಯಾಕನ?
ಇವ್ರ ಗಣಪನ.
ಅಲ್ಲ, ಅವನ ನೋಡಿ ನೀ ಬಂದೆ. ಏ, ಆಗಲೇ ಸುಮ್ಮ.
ಏನು?
ಮದುವೆ.
ಮದುವೆ ಅಂತ ಆಗ್ಬಿಲ್ಲ, ಸುಮ್ಮ ಹೋಗತ್ತಾಗ.
ಏ ಗೌರಿಕೆ, ನಾನು ಯಾರು?
ಯಾರು?
ದೋತ್ರಲೇ ದೋತ್ರ ನಾವು ಇಬ್ರು.
ಹಾ, ನಾ ದೋತ್ರ, ನಾ ಪೈಜಾಮ. ಹ್ಞೂ, ಹೇಳ್ತೇನೆ.
ಹಾ, ಇಬ್ರು ದೋತ್ರ ನಾವು. ನನ್ನ ಪ್ರೀತಿನ ನಿನಗೆ ತ್ಯಾಗ ಮಾಡೀನಿ. ಮದುವೆ ಆಗ, ನೀನ ಆಗು.
ಪಾಳ ನಂದ ನೀಗ ನೀ ಮದುವೆ ಆಗ, ನೀನಾಗ ನಾವಲ್ಲೇ.
ನಾ ತ್ಯಾಗ ಮಾಡಿಲ್ಲ.
ಹಾ, ಇಬ್ರು ಸೇರಿ ಏನ್ ದೊಡ್ಡ ಮೈಸೂರು ಸಂಸ್ಥಾನ ಬಿಟ್ಟು ಕೊಡಕತ್ತಾರ, ನೀ ಮದುವೆ ಆಗ, ನೀ ಮದುವೆ ಆಗ ಅಂತೇಳಿ. ನಾನು ನಿನ್ನ ಬಹಳ ಪ್ರೀತಿ ಮಾಡಕತ್ತೀನಿ, ನನ್ನ ನೀನ ಮದುವೆ ಆಗು.
ಹಾ, ನಿಂದ ರೇಷನ್ ಕಾರ್ಡ್ ಬೇಕಲೇ ಆಕಿಗೆ?
ನಂಗೆ ನೀ ಬೇಡ, ನೀನ ಮದುವೆ ಆಗು.
ನಾನು ತೋಂಡು ಯಾವ ತುಪ್ಪದಾಗ ಇರಬೇಕಂತ ಮಾಡಿ?
ಅಕ್ಕಿ ಚಲೋ.
ನಿನ್ನ ತುಪ್ಪದಾಗ.
ನಾ ಗಂಡಸ ಅಲ್ಲ.
ಈಗ ಗಂಡಸಲ್ಲ, ಮತ್ತೆ ಇಟ್ಟೋತನಕ ಹೆಂಗಿದ್ದಿ?
ಇದು ತನ್ನ ಬದು ಮುಂದೆ ಗಂಡಸ ಇದ್ದೆ. ಆಕೆ ಏನ್ ತಲಕ್ ಹಾಕಿ ಹಂದಿಗೆ ಹಂದಿಗೆ ಓದಂಗ ಓದಿಲ್ಲ, ಗಂಧದವ್ರ ಚಪ್ಪದಾಗ್ಬಿಟ್ಟೈತಿ.
ನಾನು ಹೆಣ್ಣಾಗಬೇಕು ಅಷ್ಟೇ. ನನ್ನನ್ನು ಗಂಡಸು ಅಂತ ಗುರುತಿಸೋ ಈ ಅಂಗದಿಂದ ನನಗೆ ಮುಕ್ತಿ ಬೇಕು ಅಷ್ಟೇ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು? ನೀ ಬಾ.
ನಾ ಎದಕ್? ಏ.
ಏ ಇಟ್ಟು ದಿನ ಗಂಡಸಂತ ಮಾಡಿದ್ನಲ್ಲಿ ನಾನು.
ನಾನು ಹಂಗ ತಿಳ್ಕೊಂಡಿದ್ದೆ, ಇವನ ಮದುವೆ ಮಾಡ್ಕೊಂಡು ಒಂದ್ ಡಜನ್ ಮಕ್ಳು ಹಡಿಬೇಕು ಅಂತ ಮಾಡಿದ್ದೆ, ಒಂದಕ್ಕೂ ಗತಿ ಇರ್ಲಾರ್ದಂಗ್ ಮಾಡ್ದಲ್ಲ.
ಏಟವ ಗರ್ಭಕೋಶ ಅಂತದೈತೆ ಇವ ನಿಂದು.
ಒಂದ್ ಡಜನ್. ಈಗ ಒಂದು ಇಲ್ಲ, ಈಗ ಯಾವ ದೇವ್ರ ಹುಡುಗಿ ನಾನು?
ಅವೆಲ್ಲ ನಗದು ಅವನು ಬಿಡು.
ಅಲ್ಲಂದ ಅಂದ್ಬಿಟ್ಟು
ನಾನು ಸತ್ತೀನಿ ಇಲ್ಲ.
ಕರ್ಣ, ನೀ ನನ್ನ ಮದುವೆ ಆಗ್ತಿ?
ಮದುವೆ ಆಗಲ್ಲ, ನಾ ಮದುವೆ ಆಗಲ್ಲ. ಶಾದಿ ಹಾಕಿನಿ, ಲಗ್ನ ಹಾಕಿನಿ.
ಏ ಹುಚ್ಚ ನನ್ನ ಮಗನ, ಆಕಿ ಮೈಯ ದೇವ್ ಐತಿಲೇ.
ಆಕಿನ ಮೈಯಾಗ ದೆವ್ವಲ್ಲ, ಅವ್ರು ಅವು ಮಮತಾವ್ ಇದ್ರು ನಾ ಈಕಿನ ಮದುವೆ ಆಗವ. ಹೌದಲೇ? ಈ ಊರಿಗೆ ಬರಕಿನ ಮುಂಚೆ ಒಂದ್ ತುತ್ತು ಅನ್ನಕ್ಕೂ ಗತಿ ಇದ್ದಿದ್ದಿಲ್ಲ. ಈಕಿನ ಗೌಡ್ರ ಮನೆ ಕೆಲ್ಸಕ್ಕೆ ಹಚ್ಚಿ ಒಂದ್ ತುತ್ತು ಅನ್ನ ಹಾಕಿ ಕೈ ತುಂಬ ಸಂಬಳ ಕೊಡ್ಸಾಳ. ಇಂತಕ್ಕಿನ ಮದುವೆ ಆಗ್ಲಾರ್ದ ಮತ್ತೆಂತಕ್ಕಿನ ಮದುವೆ ಆಗ್ಲಿಪ್ಪ?
ಗೌರೀಶ, ಕರ್ಕರ್ನ ನೀ ನನ್ನ ಮದುವೆ ಆಗ್ತಿ?
ವಾ, ನನ್ನ ಮದುವೆ ಹಾಕಿನಿ.
ಅಯ್ಯೋ ನನ್ನ ರಾಜ, ನನ್ನ ಮೈಯ ದೆವ್ವ ಐತ ತಿಳ್ಕೊಂಡಿದ್ರೇನ ನಿಮ್ಮವ್ರ? ಕರಕರ್ನ ನನ್ನ ಯಾರು ಪ್ರೀತಿ ಮಾಡ್ತಾರಂತ ತಿಳ್ಕೊಳಕ ನಾನು ಆಡಿದ ನಾಟಕ ಇದು. ನಿಂತ್ಕೊಂಡು ಹೈಕ ಮಗನೇ.
ಸುಮ್ಮನಿರ್ಲೆ, ಕೂಸು ಮಕ್ಕೊಂಡೈತಿ, ಒಳಗೋಗಿ ಸೊರಲಾಕ್ ಮಾಡ್ಕೊಂಬ.
ಕೂತಿನಿ ಇಲ್ಲಿ ಕಳ್ಳತ್ತು ಗಿಂಪದಲ್ಲಿ ಕುದಿಸ್ತೀನಿ.
ಏ ವಾ, ಗಿಂಬಿದಲ್ಲ ಅಂತ ಮಗ.
ಕೋತಿ, ನಿನ್ನ ಮೇಲೆ ದೇವಿಲ್ಲ.
ಓ ಇಲ್ಲಪ್ಪ.
ನೀನು ಇದೇ ಮಾಡಿದ್ದು ನಾಟಕ, ಹೌದಲ್ಲ?
ಹಾ, ಎಸ್.
ಇದೇ ತರ ಮಾಡಿದ್ದು ನಾಟಕ. ಈಗ ನಾನು ಗನು ತಲಂದಿದ್ದು ನಾಟಕ. ಮದುವೆ ಆಗುದು ಬಾ.
ಇಲ್ಲ ಬಾ ಬಾ ಬಾರ್, ನಿನ್ನ ಭಾಷೆದಾಗ ಹೇಳ್ಬೇಕು. ಏ ಬಾ. ಎಷ್ಟೋ ತನಕ ಗಂಡಸಲ್ಲ, ಈ ಒಮ್ಮೆ ಮಕ್ಕಳ ಗಂಡಸು ಅಂತ.
ಹೌದು, ಈಗ ಒಮ್ಮೆ ಗಂಧದ ಉಬ್ಬಿ ನಿಂತು ಬಿಡ್ತದ.
ಯಾಕ?
ಅವ್ನು ಬೇಕಾದ ಚಪ್ಪಟೆ ಹಾಕೋ ಬೇಡದ ಗುಬ್ಬಿ ನಿಂತು
ಹಾ.
ನೋಡವ, ಆಗಿದ್ದಾಗೈತೆ, ಹೋಗಿದ್ದಾಗೈತೆ. ಈಗ ಸದ್ಯ ನೀ ನಮ್ಮ ಅಣ್ಣ.
ಎಸ್.
ಅಂತ ಕಿವ್ಯಾಗ ನಗುತ್ತು ಬರಂತ ಬಾತೆ ಮಾತಾಡ್ತೀಯ ನೀ?
ಎಂತ ಕಿವಿ ಆಗಿಲ್ಲ ಲೇ, ನಿನ್ನ ಕಣ್ಣು ಮುಂದೆ ತಾಳಿ ಕಟ್ತೀನಿ.
ಹಾ, ಏನು
ಹಾ,
ಅದೇನ್ ಮಾಡ್ಕೊಂತ ಮಾಡ್ಕೋ.
ತಾಳಿ ತಂದಿ?
Yes, come on, take this.
ನಿನಗೆ ಮಲ್ಲಿಗೆ ಹೂ ತಗೊಂಡ ಅಂದ್ರೆ ನೀ ಏನ ತಗೊಂಡು ಬಂದಿಲ್ಲ ಮಾರ್ಗಡಿ.
ಇವತ್ತಿಕ್ಕೋ ಅಂಗಡ್ಯಾಗ ಇದನ್ನ ತಾಳಿ ಸ್ವಂತಕ್ಕತ್ತ ಅವನ ಇದನ್ನ.
ಹೌದಾ?
ಇಲ್ಲಪ್ಪಿ, ಮೊಣಕಾಲು ಕತ್ತೀನಿ ಮೊಣಕಾಲಿಗೆ.
ಹಾ?
ಒಂದು ಕೆಲಸ ಮಾಡು, ನಮ್ಮ ಅಣ್ಣನ ಸ್ಥಾನದಾಗ ನಿಂತು ನಮ್ಮಿಬ್ಬರ ಜೀವನ ಸುಖವಾಗಿರ್ಲಿ ಅಂತ ಹೇಳಿ ಮದ್ವಿ ಮಂತ್ರ
ಏನು ಮದ್ವಿ ಮಂತದ ನಾ ಹೇಳ್ಬೇಕು, ನೀವು ಮದುವೆ ಆಗೋದು.
ಹಾ, ನೀ
ಅದನ್ನ ಮಂತ್ರದ ಹೇಳ್ಬೇಕು, ನೀವು ಮದುವೆ ಆಗೋದು.
ಹ್ಞೂ, ಅದ ಅದ ಅದ.
ಆಯ್ತು, ಮದುವೆ ಆಗಿದೆ.
ಹಾ,
ಆದ್ರೆ ಮದುವೆ ಆಗು, ಆಗಲಿ ಮದುವೆ ಆಗ.
ಇಬ್ರು ಸತ್ತಿಲ್ಲ.
ಯಾಕೆ ಬೆಂಕಿ ಬೀಳ್ತೈತ?
ಇರ್ಲಿ, ಆಮೇಲೆ ನೀರ್ ಹಾಕಿ ಆರ್ಸ. ಮದ್ವಿ ಮದ್ವಿ ತಾಳಿ ಕಟ್ತಾರಲ್ಲ.
ಓ, ಕದಿ ಮಂತ್ರ ಅದ.
ಹಾ, ಅದ.
ದಂದಿ ಮಂತ್ರ.
ಹಾ, ದಂಡಿ ಮಂತ್ರ.
ತುದಿ ಮಂತ್ರ.
ಹಾ ಹಾ.
ಅದ್ ದಂದಿ ಮಂತ್ರ. ಅದನ್ನ ಓ ಮಂಗಲಂ ತಂತು ನಾನೇನ
ಏ ಬಿಡಿ.
ಮಮ ಜೀವನ ಹೇತುನ ಹೇತು ಮನಿಸಾತಿ ಕುಳ್ಳ ಹಚ್ಚಿನ ಮಲ ಕಾತಾತ ಕೂತ ಕೂತ ಪತ್ಯಾತಲೇ.
ತಡಿ ತಡಿ ತಡಿ, ಅವನ ಕೈಯಾಗ ತಗೊಂಡು ಸಾರ್ಸ್ಯಾಡಿ ಯಾಕ ಬಡಿಯಾಕ ಹೋಗ್ತೀಯೋ? ಕೈ ಹೊಲಸಾಗಂಗಿಲ್ಲ.
ಅವತ್ತು ಅವು ಬರೋದು ಕುಳ್ಳ ಹಚ್ಚಿ ನಿಮ್ಮ ಕಾತಾ ಕಾಲಿಗೆ ಹಚ್ಚುತ್ತೀನಿ.
ಮುಚ್ಚಬಾಯ್.
ಏ ಅಣ್ಣ, ನಿಂದೇನ್ ಬೇಕಾಗಿಲ್ಲ ನಿನ್ ಮದ್ವಿ ಅಣ್ಣ, ಹತ್ತೀನಿ. ನಾನೇ
ಗೋಧಿ.
ನಾನ ಕಟ್ಟಿಸ್ಕೊಂಡೇನಿ,
ನಾನ ಕಟ್ತೀನಿ.
ಗೋಧಿ.
ನಾನ ಕಟ್ಟಿಸ್ಕೊಂಡೇನಿ.
ಏ ಗೋಧಿ, ಇನ್ನೂ ಆದ್ರೂ ಮೂತ್ರ ಮಿಂಚಿಲ್ಲ.
ಓ ಅಯ್ಯವ್ವ ಇದೆ.
ಏನ ಅಂದ? ಹ್ಞೂ ಅನು, ಹ್ಞೂ ಅನು.
ಮೂತ್ರ ಮಿಂಚಿಲ್ಲ. ನಾ ಇಲ್ಲಿ ತನಕ ಕತ್ತುತ್ತೀನಿ ತಾಳಿ. ಅದನ್ನ ಹರಿದಿತ್ತು ಬಾ.
ನೋಡು,
ಅದನ್ನ ಹೋಗಿ ನಿಂತು ಬಾ, ನೀ ಇಲ್ಲಿ ಬಾ, ಮೊಣಕಾಲ್ ತುರುಕಿ ಬಾಯಾಗ ತೆಗಿತೀನಿ ಬಾ.
ಗೋಧಿ, ಕದೆ ಕದನ ಮದುವೆ ಆದ್ಯಾ?
ಏ ಸುಳ್ ಸುಳ್ಳಾಗಿದ್ದೇನ?
ನಾನು ಎಲ್ಲಿಗೇನು ಭೂತ ಬದಕ ಕರಿತಿದ್ಯಾ? ಮದುವೆ ಆಗುನಂತಂದು ಉಳಿತಾಯ ಬಸದು ಮದುವೆ ಆಗಂತತ್ತಿಯಲ್ಲ ಗೂದಿ. ಅಂತೂ ಮದುವೆ ಆದ ಈಗ ಫಸ್ಟ್ ನೈಟ್ ಎಲ್ಲಿ ಮಾಡ್ಕೊಳ್ಳೋದು?
ಅಯ್ಯೋ ಕೇಳ್ತಾರ ನೋಡಿ, ನಾವಿಬ್ರು ಪ್ರಥಮ ರಾತ್ರಿ ಒಳಗ ಕಾಟಾದ ಮೇಲೆ ಎಷ್ಟು ದಪ್ಪಂದ ಗಾದಿ ಐತಿ, ಅದ್ರ ಮೇಲೆ ಏನಾರ ಒಂದ್ಸಲ ಜಿಗಿದ್ ಕೂತ್ರೆ 7 ಸಲ ಎತ್ತತಿ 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 ಹೋಗಿತ್ತೆ.
ಒಳಗೆ ಉತ್ಸವ ನನಗೆ ಯಾಕೆ ಆತ ದೋದ ಖರ್ಚು ಮಾಡಕ್ ಹೋಗಿ? ನನಗೆ ಬರೀ ಒಂದು ನ್ಯೂಸ್ ಪೇಪರ್ ಅದೊಂದು ಇದ್ದಿದ್ದಿತ್ತು.
ಥೂ, ನನ್ನ ನ್ಯೂಸ್ ಪೇಪರ್ ಅಲ್ಲಪ್ಪ, ತಿಪ್ಪ್ಯಾಗ ಪ್ರಥಮ ರಾತ್ರಿ ಮಾಡ್ಕೊಳ್ಳೋವನ. ನ್ಯಾ ಹೇಳಿದ್ ನಿನ್ನ ಸುದ್ದಿ ಅಲ್ಲ, ನಮ್ಮ ಯಜಮಾನ್ರ ಸುದ್ದಿ.
ಸಿಕ್ಕಿದ ಚೀಲದ ಮಾತು
ನಂದು ನಂದು
ನಿಂದ ಏನಿಲ್ಲ ಅಂದ್ರೂ ಒಂದು ಏಳೆಂಟು ಮಂದಿ ಹುಡುಗಿಯಾರ ಕೈ ಕೊಟ್ಟಿರ್ತಾರೆ.
ಕೊಟ್ಟಿರ್ತಾರಲ್ಲ
ಅವ್ರದೊಂದು ಶಾಪ ನಂದೊಂದು ಶಾಪ ಹಚ್ಚಿ ಖಾತಾ ಕಾಲ ಮುರಿದು ಸತ್ಯ ತಾಯಿ ಹೋಗಿ
ನೋಡ.
ಎಲ್ಲಿಂದ ನೆಲದ ಮ್ಯಾಗ ಮಾಡ್ಕೊಂತೀನಿ.
ಅದ ಕಾಟ.
ಭೂಕಂಪ ಆಗಿ ಹೊಯ್ಕೋತ ಹೋಗು.
ಎಲ್ಲೂ ಬ್ಯಾಡ ತಮ್ಮ, ಆ ಗಾಡಿ ನನ್ನ ಸಲ ಈಗ ತರ್ಸಾರ, ಅಲ್ಲೇ ಮಾಡ್ಕೊಳ್ಳೋಣ.
ಬಾದಿ.
ಹಾ, ಸೀನ್ ಸಲ ಹೊರಗೆ ಇಡ್ತೀವಿ.
ಓ, ಎಂಥ ಬರ್ಗೆ ನನ್ನ ಮಗ ಬಂದಿಲ್ಲ.
ಜಂಗಲ್ ಹೊತ್ಕೊಂತೀನಿ, ರಸ್ತಾ ಹಾಸ್ತೀನಿ ನೋಡ.
ಆಯ್ತಾಯ್ತು ಬೂದಿ, ಸುಖವಾಗಿದು. ನೀ ಕೈ ಕೊತ್ತಿ ಅಂತಂದ್ರೆ ನಿನ್ ಚಿಂತೆಯಾಗ ನಾ ಹಾದಿ ಬೀದಿಯಾಗ ಕುಡಿದು ತತ್ತೋಕಿನಿ ಅಂತೇಳಿ ಏನು? ನನಗೆ ನೀನಂತ 100 ಮಂದಿ ಲವರ್ಗಳು ಸಿಗ್ಬೋದು, ಆದ್ರೆ ನಮ್ಮ ಅವ್ವ ಅಪ್ಪಗೆ ನನ್ನಂತ ಮಗ ಸಿಗಂಗಿಲ್ಲ.
ಹಾ,
ಯಾಕೋ
ನಮ್ಮ ಅವನ ಮಕ್ಕಳು ಅಪ್ಪಡಿಸಿ ಗೋದಿ, ಅವತ್ತು ಹೇಳಿದ ಒಂದು ಮಾತು ನಿನಗೆ ನೆನಪಿನಲ್ಲಿಲ್ಲವೇ?
ಯಾವ್ದು ನೆನಪಿಲ್ಲ ನನಗ.
ನೆನಪಿನಲ್ಲಿಲ್ಲ, ನೆನಪಿಲ್ಲ.
ಯಾವ್ದು ಹೇಳಿದೆ? ಯಾವ್ದು
ಗೆಳತಿ, ನಿನ್ನ ತೊಡಿ ಮೇಲೆ ಮಲಗಿಸಿಕೊಂಡ ನಿನ್ನ ಸೀರೆ ಸರಳಿ ಗಾಳಿ ಬೀಸಿ ಬೀಸಿ ಹೇಳಿದ ಮಾತೆಲ್ಲ ಸೋತ ಮನಸ್ಸಿನಾಗ ಹೋಗಿ ಕೂತ ತೂತು ಕೆಡವಾಕತ್ತಾವ. ನೀ ನನ್ನ ಕಣ್ಣ ಮುಂದೆ ಮತ್ತೊಬ್ಬನ ಮದುವೆ ಆಗುವುದನ್ನು ಕಂಡವು ಹೊಟ್ಟೆನ ಕಲ್ಲೆಲ್ಲ ಒಂದಕ್ಕೊಂದು ತಿಳಿ ಬಿದ್ದು ಕೆಳ ಹಾದಂಗಾಗತೈತಿ. ಹುಚ್ಚಿಗೆ ಹುಚ್ಚು ಹೇಳಕತ್ತರ ಮುಚ್ಚು ಮೆಚ್ಚಿ ಮಾಡಿದ ಪ್ರೀತಿ ಕತ್ತನ ಕಡದ ಒಲ್ಯಾಗ ತುರುಕಿದಂಗ ಮಾಡಿದೆಲ್ಲ. ಕಂಬ ನಿಂತಂಗ ನಿಂತಿದ್ದಿ ಗೆಳತಿ ಗಂಡನ ಮಗಲಾಗ, ಮುಖದಾಗ ಕೈಯ ತಗದೇನ ಶ್ರೀಮಂತ ಹುಡುಗನ ಆಗಲಾಗ. ಹತ್ತನಂತ ಕಲಿಯುವಾಗ ಹತ್ತತ್ತ ಹೇಳಿದ್ದಿ ಕೈ ಹಾಕಿ ಹೆಗಲಾಗ, ಹತ್ತನಂತ ಕಲಿಯುವಾಗ ಹತ್ತತ್ತ ಹೇಳಿದ್ದಿ ಕೈ ಹಾಕಿ ಹೆಗಲಾಗ. ಸತ್ತಾರು ಬದುಕಿದರು ನಿನ್ನ ಜೋಡಿ ಅಂತಿದ್ದಿ ಕುಂತಾಗ ಮಗಲಾಗ, ನೆನಪೆಲ್ಲ ಮುಚ್ಚಿದಿ ಹಿಡಲಾಗ. ನನ್ನ ಮ್ಯಾಲ ಕಣ್ಣಿಟ್ಟು ಚುಚ್ಚಿದಿ ಗೆಳತಿ ನುಚ್ಚಾಗುವಲ್ಲ ಮನಸ, ಕಿವಿಯನ್ನ ಕಟ್ಟಿಕೊಂಡ ಕುಂತಿದ್ದ ನಿನ್ನ ಬಗ್ಗೆ ನಡೆದದಕ್ಕ ಕನಸ.
ಇದು ನನ್ನ ಕೈ ಕೊತ್ತಂಗ ಅವನಿಗೆ ಕೈ ಕೊದಕ್ ಹೋಗ್ಬೇಡ. ಮೊದಲ ಬೌಂಕ್ ರಾಜ ಅದ ನಾವು. ಹಾ, ಇಲ್ಲ, ನಾ ತಮ್ಮ ಇದ್ದ ನಾವು.
ನೀ ಸುಂದದಿ ಏನಲ್ಲ? ಅವ ಇನ್ನೂ ಬಾಳ ಏನ್ ಮಾಡ್ಲಂತಿನ್ನ.
ಹಾ, ಅದಕ್ಕೆ ಒಂದು ಬುದ್ಧಿ ಮಾತು ಹೇಳ್ತೀನಿ ಕೇಳು.
ಇರ್ಲಿ, ಅದೇನೋ ಅಂತಾರಲ್ಲ ಮಸಿ ಹೇಳಿ.
ಒಂದು ಬುದ್ಧಿ ಮಾತು ಹೇಳ್ತೀನಿ ಕೇಳು.
ಹೇಳು.
ಮದುವೆಯಾಗಿ ಹೊಂಟಲ್ಲ ಮಾವನ ಮನೆಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನೆಗೆ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನೆಗೆ.
ಹೊಂಟಲ್ಲ.
ಮದುವೆಯಾಗಿ ಹೊಂಟಲ್ಲ ಮಾವನ ಮನೆಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿದ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನೆಗೆ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನೆಗೆ. ನೋಡಿ ನಗಡ ಹೋಗ, ನಾ ಮಾಡೀನಿ ಪ್ರೀತಿಯ ತ್ಯಾಗ, ಕೂಡಿ ಬರಲಿಲ್ಲ ಯೋಗ, ಸುಖವಾಗಿರನಿ ಗಂಡನ ಮನಿಯಾಗ. ಕೊನೆ ಆಸೆ ಕೊಡು ಬಾಸೆ,
ಏನ?
ನಾ ಕೊಟ್ಟ ಪ್ರೀತಿ ಗುರುತ ತೆಗಿಬ್ಯಾಡ ಮರತ, ನಾ ಕೊಟ್ಟ ಪ್ರೀತಿ ಗುರುತ ತೆಗಿಬ್ಯಾಡ ಮರತ.
ಯಾವಾಗ್ಲೇ?
ತಡಿ ತಡಿ.
ಏ ತರಿ, ಏ ಗೂದಿ ತರಿ.
ಅಲ್ಲೋ ನನ್ನ ಮಾತು ಕೇಳು, ಇಬ್ರು ಹೋಗ್ತೀನಿ ನೋಡು. ಅಲ್ಲೋ ಹೆಂಗ ಮಾಡಕತ್ತನವ
ಹಾಯ್ ಮಚ್ಚಿ.
ಚಲೋ ಬೂಚಿಟ್ಟ ಬಂದಿಪ್ಪ,
ಅಂತೂ ನಾಳೆ ಪಸ್ನ ಐತಿಂದ.
ಸತ್ತ ಹೋತದ.
ಆಕಿನ ಚಲೋ ದವಾಖಾನಿ ತೋರಿಸಿ ಒಳ ಚೆಕ್ ಮಾಡಿಸು.
ಒಳಗ.
ಹಾ, ಅದನ್ನೇ ಬಾಗು ಪುತ್ ಪುತಿ ಅದಾನ ಪುತ್ ಪುತಿ ಒಳಗ.
ಸ್ವಾಮಿ ಸ್ವಾಮಿ,
ಮಠಕ್ ಮರಿ ಬಿಟ್ಟಾರ್ರಿ.
ಏನು ಅಂದ್ರ?
ಇಲ್ಲಿ ಯಾರು ಏನು ಅಂದೇ ಇಲ್ರಿ.
ನಡೀರಿ, ಇವತ್ತು ನಮ್ಮ ಪ್ರಥಮ ರಾತ್ರಿ.
ಅನ್ನಂಗ ನೀ ಯಾರು?
ಅರ್ಥೇ ಚ ಕಾಮೇ ಚ ನಾತೆ ಚರಾಮಿ ಎಂದು ಕೈ ಹಿಡಿದ ಹೆಂಡತಿ.
ಅದು ಅರುಂಧತಿ ನಕ್ಷತ್ರ ತೋರ್ಸಿನ ನಿನಗ?
ಓ, ಈಗ ಅವಾಗ ಹಿಂಗ ತೋರಿಸ್ದಿಲ್ಲ.
ತೋರ್ಸಿಲ್ಲ.
ಏ ತೋರ್ಸಿ.
ಕತ್ಲಾಗೈತೆ ಅಂತ ತೋರ್ಸಿಲ್ಲ.
ಅಲ್ಲ.
ತಾಳಿತ.
ಏನು ಬಂದತ್ತವ ನಿನಗೆ ಹೊತ್ಕೊಂಡು ಹೋಗೋದು? ಕಟ್ಟೆ 5 ನಿಮಿಷಕ್ಕೆ ತಾಳಿ ಕೇಳ್ತಿಯಲ್ಲ, ಗೊತ್ತಾಕತ್ತಲ್ಲ ನಿನಗ?
ಯಾರು ಕಟ್ಟ್ಯಾರ?
ನೀನಾ ಕಟ್ಟಿದಿ.
ಏನ ಕುಡ್ದು ನಿಷೇಧ ಕಟ್ಟಿರ್ಬೇಕು.
ಹಾ, ಕುಡೋದು ನಿಷೇಧ ಕಟ್ಟಿರ್ಬೇಕಲ್ಲ.
ನಾ ಕಟ್ಟಿನೋದಿಲ್ಲ.
ಹೌದು, ನೀನಾ ಕಟ್ಟಿದಿ, ನೀನಾ ಕಟ್ಟಿ ಅಂತ ಹೇಳಿ ಇಲ್ಲಿ ಕುಂತ ಮಂದಿ ಎಲ್ಲ ಸಾಕ್ಷಿ ಹೇಳ್ತಾರ.
ಕೇಳು.
ಇರೋರು ಹೇಳ್ತಾರಿಲ್ಲ.
ಅದ
ಎಲ್ಲದಾರ? ಹಾ, ಕಟ್ಟಾರಿಲ್ರಿ?
ನಾ
ಹಾ ರೀ, ನೋಡ,
ಯಾನದಿ?
ಸಣ್ಣ ಮಕ್ಕಳು ಯಾವತ್ತೂ ಸುಳ್ಳು ಹೇಳೋದಿಲ್ಲ, ದೇವ್ರಿದ್ದಂಗ ಅವು.
ಸಾಲಿ ಟೈಮ್ ಆತ, ಎದ್ದು ಹೋಗಾಕದ ನಾ ಮಾತು ಹೇಳ್ಯಾರೀಗ ಅವರು.
ಹುಟ್ಲೋಗು ಏನೋಕರ ನೀನ ಕೊಟ್ಟಿದ್ದಿ.
ನಾನ ಕಟ್ಟೀನಿ. ಸರಿ, ಅವ ಏನಂದೋದ?
ಅದು ಏನಂದೋದ?
ಏನಂದೋದ? ನಾ ಕೊಟ್ಟ ಪ್ರೀತಿ ಗುದು ಯವ್ವ, ಅವ ಗುರ್ತ ಕೊಟ್ಟಿಲ್ಲವ, ಬರೋಬ್ಬರಿ ಪ್ರಿಂಟ್ ಮಾಡಿ ಹೋಗ್ಯಾನವ.
ಮಚ್ಚಬಾಯ್ ಅಮ್ಮ ಏನೋ ಮಾಡ್ತಿದ್ದಾನ, ನಾ ಮಾಡಕ್ ಬಿಟ್ರೆ ಮಾಡ್ಬೇಕಲ್ಲಮ್ಮ. ಏ ನಿನ್ನ ವೈದ ಅಲ್ಲೋ, ಮೊದಲ ಆರು ಹುಚ್ಚೈತಿ, ಅದ್ರ ಮಾತು ನಂಬ್ತೀಯಾ ನೀನು?
ಅವಾರ ಹುಚ್ಚಿರ್ಬೋದು, ಆದ್ರೆ ಅವನು ಸೊನ್ಯಾರ ಹುಚ್ಚಲ್ಲ. ಸುಮ್ಮ ಯಾಕವ ಬಂದಿದ್ದಲ್ಲ, ಬಾರಿಸಿದಲ್ಲ, ಉಂಡಿದ್ದಲ್ಲ, ತಿಂದಿದ್ದಲ್ಲ.
ಹ್ಞೂ ಸಾಕ್ ಬಿಡು.
ನೀ ಅಲ್ಲೇ, ನಾ ಇಲ್ಲೇ.
ಹ್ಞೂ ಏ ಏನ್ ತಾಳಿ ಕೊಡ್ತಾರ ನಿನ್ನ ಮಾನ್ಗೇಡಿ?
ತಾಳಿತ.
ಮದುವೆ ಅನ್ನೋದು ಪ್ರೀತಿ, ನಂಬಿಕೆ, ವಿಶ್ವಾಸದ ಮೇಲೆ ಇರ್ಬೇಕು, ಗೊತ್ತಾನು?
ಯಾವಾಗ ತಾಳಿ ಕಟ್ಟಿನಿ ಯಾವಾಗ ಹೋತದ.
ನಿನಗ್ ಹೋಗಿರ್ಬೇಕು, ನನಗ್ ಹೋಗಿಲ್ಲಲ್ಲ. ಆತಳ ನೀ ಎಷ್ಟು ಮಾತಾಡಕತ್ತೆ ಅಂದ್ಮೇಲೆ ನನಗೂ ಈ ಭೂಮಿ ಮೇಲೆ ಬದುಕಕ್ಕೆ ಇಷ್ಟ ಇಲ್ಲ. ನಾ ಯಾವ್ದ್ರ ಗಡ ಕೂರ್ಲಾ ಕೂಡ ಸತ್ತು ಹೋಗ್ಬಿಡ್ತೀನಿ.
ಗೌರಿ, ದೂರ ಸರಿ.
ಯಾಕ?
ಉಸಿರಿಗೆ ಉಸಿರು ಬಡ್ದ್ರ ಹಸಿರು ಮಕ್ಳು ಹುಡ್ತಾವಂತ.
ಎಷ್ಟು ವರ್ಷ ಅದಕ್ಕೆ ಹಂಗ ಬಿಟ್ಟಾವಲ್ಲ ಅವು.
ನೀನು ಸಾಯ್ತಿ?
ಹ್ಮ್, ಮತ್ತೇನ್ ಮಾಡ್ಲಿ?
ಏ ಹುಚ್ಚಿ, ನೀ ಏನಾರ ಸತ್ಯ ಅಂದ್ರ ನಾ ಕೆರಿನೋ ಬಾವಿನೋ ನೋಡ್ಕೊಂಡ್ಬಿಡ್ತೀನಿ.
ಅಯ್ಯೋ, ನನ್ನ ಜೊತೆ ನೀನು ಸಾಯ್ತೀಯೇನೋ?
ತಿಂಡಿ ಹೆಚ್ಚಾಗೈತನು?
ನಿನಗೆ ಮಣ್ಣ ಕೊಟ್ಟಿಂದ ಜಳಕಕ್ಕೆ ಹೋಗ್ಬೇಕನ, ಅದಕ್ಕೆ ಕೆರೆ ಬಾವಿ ನೋಡ್ಕೊಂತೀನಿ.
ನೀನು ನನ್ನ ಸಾಯಿ ಅಂತೀಯಲ್ಲ.
ಸತ್ತು ಬಿಡು, ನನ್ನ ತಾಳಿ ಕೊಟ್ಟು ಬಿಡು.
ಆ, ನಾ ಕೊಡಲ್ಲ, ಬಂಗಾರದೈತಿ ತಗೊಂಡ ಸಾಯ್ತೀನ.
ಹೇ ಬಾಯ್ಲೆ, ಸಾಯದ್ಗಳು ಹೋಗೇ ಬಿಡದನ.
ಹೋಗ್ಬಿಡ್ತೀನಿ.
ಆ ಮಗ ಹೆಂಗದನಂತ ನನಗೆ ಗೊತ್ತಿಲ್ಲ. ಹೇಳಿ ಕೇಳಿ ಅದು ಹಾಪ್ ನನ್ನ ಮಗ ಅವ.
ಹಿಂಗ ಮಾಡಿ ಎಷ್ಟ್ ಸಂಸಾರ ಹಾ ಮಾಡ ನಾನು.
ಹಾ, ಗಂಡಸ್ ಗಂಡಸಲ್ಲ, ಹೆಂಗಸು ಹೆಂಗಸಲ್ಲ, ಇದು ಎದ್ರಾಗೂ ಸುಟ್ಟಿಲ್ಲ ಇದು.
ಅಯ್ಯಪ್ಪ, ನೋಡೇ ಇಲ್ಲ ಅದನ್ನ.
ನಡಿ ಅಂದ್ರೆ ಹೆಂಗಾರ ನಡಿತೀನಿ ನೋಡು. ಅವ ಹೇಳಿದ ಕೂಡ ನಾ ಹಂಗೆ ಮಾಡಿಬಿಡ್ತೀನಿ ನಾನು.
ಇಲ್ಲನ.
ನನ್ನ ನಿನ್ನ ಪ್ರೀತಿ ಪವಿತ್ರ ಇರ್ತೈತಿ.
ಹಾ.
ಈಗ ಎಲ್ಲಿ ಹೋಗೋನು?
ಹನಿಮೂನಿಗೆ.
ಅದೊಂದು ಬಾಕಿ ಐತಲ್ಲ ಈಗ. ಅವನ ಆ ದೇವ್ರು ಎಲ್ಲ ಸೃಷ್ಟಿ ಮಾಡ್ಯಾನ, ಹನಿಮೂನ್ ಯಾಕೆ ಇಟ್ಟಾನ ಅನ್ನೋದು ಗೊತ್ತಾಗೋದು ಬಿಡ ನಂಗೆ. ಹನಿಮೂನ್ ಒಳಗ ಅದು ಬಾಳೆಹಣ್ಣಂತ, ಹಣ್ಣಂತ, ಉದಿನ ಕಡ್ಡಿ ಅಂತ.
ಏನು ಗೊತ್ತಿಲ್ಲ, ಆದ್ರೂ ಎಲ್ಲ ಹೇಳ್ತಾರಲ್ಲ.
ಅಸಹ್ಯವ. ಮತ್ತೆ ಮ್ಯಾಗ ಹಾಲ್ ಅಂತ ಹಾಲು ಯವ್ವ, ಹೆಂಗಾರ ಕುಡಿತಾರ ಇಬ್ರು ಸೇರಿ ಅದನ್ನ. ನಾವು ಅದನ್ನ ಯಾವ ಕುಡಿಯೋದು ಬೇಡ. ಇದು ಒಂದು ದಂಡಿಗೆ ಕರೆಕ್ಟ್ ಅದ ಟೈಮಿಗೆ ಲೈಟ್ ಆಫ್ ಮಾಡ್ತಾರಲ್ಲ ಅವ್ರು, ಯಾಕೆ ಭಾಳ ಕಾಡಕತೈತಿ ನನಗೆ ಅದು.
ಏ ನಿನ್ನ ಬಾಯಾಗ.
KB ಅವ್ರಿಗೆ ಫೋನ್ ಹಚ್ಚಿ ಹೇಳಿರ್ತಾರನ ಅವ್ರು. ನಡಿ, ಹನಿಮೂನ್ ಎಲ್ಲಿ ಹೋಗೋಣ? ಗೋವಾ ಬೀಚಿಗೆ ಹೋಗೋಣ.
ಗೋವಾಕ್?
ಹಾ, ಇರ್ಲಿ.
ಶಕ್ಯಾಗ. ಇರ್ಲೆ. ಹೋಗಲ್ಲ.
ಸೆಕ್ಯಾಗ ನಡಿ.
वादा कर ले साजना, तेरे बिना मैं न रहूं, मेरे बिना तू न रह, होके जुदा
ದೇವಾದರಹ
ना हम होंगे जुदा।
ದೇವಾದರಹ
वादा कर ले जाने जा, तेरे बिना मैं न रहूं, मेरे बिना तू न रहे, होके जुदा
ದೇವಾದರಹ
ना हम होंगे जुदा।
ದೇವಾದ.